Hi all, welcome back to my YouTube channel. ಇವತ್ತು ನಾನು ನಿಮಗೆ ಕಾಯಿ ಅನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಮೊದಲಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಈರುಳ್ಳಿ, ಕೊತ್ತಂಬರಿ, ಪುದೀನ, 2ರಿಂದ 3 ಹಸಿಮೆಣಸಿನ್ಕಾಯಿ, ಶುಂಠಿ, ಹಾಗೆ 2ರಿಂದ 3 ಏಲಕ್ಕಿ, ರುಬ್ಕೊಂಡಿರೋವಂಥ ಕಾಯಿ, ಉಪ್ಪು, ಎಣ್ಣೆ, ನೆನೆಸಿಟ್ಕೊಂಡಿರೋವಂಥ ಅಕ್ಕಿ, ಅರ್ಶಿನ.
ಫಸ್ಟ್ ನಾನಿಲ್ಲಿ ಮಿಕ್ಸಿಗೆ ಆಲ್ರೆಡಿ ರುಬ್ಬಿಟ್ಕೊಂಡಿರೋಂತಹ ಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ 2ರಿಂದ 3 ಏಲಕ್ಕಿ ಏನು ಎತ್ತಿಟ್ಕೊಂಡಿದ್ವಿ ಅದನ್ನು ಕೂಡ ಹಾಕೋತೀನಿ, ಹಾಗೆ ಶುಂಠಿ. ಇವಾಗ ಅದನ್ನು ಮತ್ತೊಂದು ಸತಿ ನಾವು ರುಬ್ಕೋಬೇಕಾಗುತ್ತೆ. ಈ ಥರ ತಿಕ್ಕ ಕನ್ಸಿಸ್ಟೆನ್ಸಿಯಲ್ಲಿ ಅದನ್ನು ರುಬ್ಕೋಬೇಕು. ತುಂಬ ನೀರು ಹಾಕಿ ತೆಳು ಮಾಡಬೇಡಿ, ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ಈ ರೀತಿ ಸೋಸ್ಕೋತಾ ಇದ್ದೀನಿ ನಾನು. ನೀವು ಕರ್ಚೀಫಲ್ಲಿ ಬೇಕಿದ್ದರೂ ಕೂಡ ಅದನ್ನು ಸೋಸ್ಕೋಬೋದು. ನೋಡಿ, ಈ ರೀತಿ ಅದು ಬರೀ ಹಾಲಷ್ಟೇ ಬರಬೇಕು, ಕಾಯಿ ಹಾಲು. ಸೊ ಹಾಗಾಗಿ ಇದನ್ನು ಈ ರೀತಿ ಸೋಸ್ಕೋಬೇಕು. ಈ ಥರ ಸೋಸ್ಕೊಂಡಿದ ನಂತರ ಬರೀ ಹಾಲನ್ನಷ್ಟೇ ಒಂದು ಬಟ್ಲಲ್ಲಿ ನಾವು ತೊಗೊಬೇಕಾಗುತ್ತೆ. ನೆಕ್ಸ್ಟು ಒಂದು ಕುಕ್ಕರಲ್ಲಿ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇವಾಗ ಅದನ್ನು ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆ ಈರುಳ್ಳಿದು ಹಸಿ ವಾಸನೆ ಹೋದ ನಂತರ ಅದಕ್ಕೆ ನಾನು ಪುದೀನ ಹಾಗೆ ಕೊತ್ತಂಬರಿ ಹಾಕ್ಕೊಂಡು ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊತೀನಿ.
ಫ್ರೈ ಆದ ನಂತರ ಅದಕ್ಕೆ ನಾನು ತೊಳೆದು ನೆನೆಸಿಟ್ಕೊಂಡಿರೋವಂಥ ಅಕ್ಕಿನ ಹಾಕೋತಾ ಇದ್ದೀನಿ.
ಅಕ್ಕಿ ಹಾಕಿದ ನಂತರ ಅದನ್ನು ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನಾನು ಸೋಸಿಟ್ಕೊಂಡಿರೋವಂಥ ಕಾಯಿ ಹಾಲನ್ನ ಹಾಕೋತಾ ಇದ್ದೀನಿ.
ಇದಕ್ಕೆ ನಾನು 1 ಸ್ಪೂನ್ ಕಲ್ಲುಪ್ಪು ಹಾಕೋತೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೋದು.
ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇವಾಗ ಅದು 2 ವಿಷಲ್ ಆಗೋ ತನಕ ಹಾಗೆ ಬಿಡಬೇಕು.
A few moments later.
2 whistle ಆಗಿದ ನಂತರ ಕುಕ್ಕರ್ನ ಆಫ್ ಮಾಡ್ಕೊಳ್ಳಿ. ಅದನ್ನು ತಣ್ಣಗಾಗೋದಕ್ಕೆ ಬಿಡೋಣ ಸ್ವಲ್ಪ ಹೊತ್ತು.
A few moments.
Later.
So cooker ತಣ್ಣಗಾಗಿದೆ, ಇವಾಗ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಇವಾಗ ಬಿಸಿ ಬಿಸಿಯಾಗಿರುವಂಥ ಕಾಯನ್ನು ರೆಡಿಯಾಗಿದೆ. ತುಂಬ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಕೋಬೋದು.
ಇದಕ್ಕೆ ಚಿಕನ್ ಸಾಂಬಾರು ಆಗಿರ್ಬೋದು ಅಥವಾ ಚಟ್ನಿ ಆಗಿರ್ಬೋದು ಮತ್ತು ವೆಜಿಟೇಬಲ್ ದಾಲ್ ಆಗಿರ್ಬೋದು, ಯಾವುದೇ ಮಾಡ್ಕೊಂಡ್ರು ತುಂಬ ಟೇಸ್ಟಿಯಾಗಿರುತ್ತೆ. ಈಸಿಯಾಗಿ ಸಿಂಪಲ್ ರೆಸಿಪಿ ಇದು. ಮನೇಲಿ ಟ್ರೈ ಮಾಡಿ. ಹಾಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.